ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಹಾಗೂ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಾಗತವನ್ನು ಕೊಡ್ತಾ, ಇವತ್ತು Poshan Trackerಲ್ಲಿ Beneficiary Citizen ಯಾವ ರೀತಿಯಾಗಿ ಲಾಗಿನ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು Beneficiary Citizen ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದ ನಂತರ ಇಲ್ಲಿ ತಂದೆ, ತಾಯಿ ಅಥವಾ ಗಾರ್ಡಿಯನ್ದು ಮೊಬೈಲ್ ನಂಬರ್, ಯಾರ್ದಾದ್ರೂ ಒಬ್ಬರದು ಮೊಬೈಲ್ ನಂಬರನ್ನು ಹಾಕಬೇಕು. ರಿಜಿಸ್ಟ್ರೇಷನ್ ಮಾಡಬೇಕಂದ್ರೆ ಮೊಬೈಲ್ ನಂಬರನ್ನು ದಾಖಲಿಸಬೇಕು. ಇಲ್ಲಿ ಇಲ್ಲಿ ಮೊಬೈಲ್ ನಂಬರನ್ನು ದಾಖಲಿಸಿದ ನಂತರ ಕೆಳಗಡೆ ರಿಕ್ವೆಸ್ಟ್ ಒ ಟಿ ಪಿ ಅಂತಿದೆಯಲ್ಲ, ಅದನ್ನು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಇಲ್ಲಿ ಒ ಟಿ ಪಿಯನ್ನು ದಾಖಲಿಸಿದ ನಂತರ ವೆರಿಫೈ ಒ ಟಿ ಪಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ಕನ್ನು ಮಾಡಬೇಕು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಡೆಡ್ ಬೆನಿಫಿಷರಿ ಅಂತ ಇದೆ. ನೀವು ಇಲ್ಲಿ ಆ್ಯಡೆಡ್ ಬೆನಿಫಿಷರಿಯಲ್ಲಿ ಯಾರ ಯಾವ ಬೆನಿಫಿಷರಿನ ಆ್ಯಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳ್ಕೊಳ್ಳುವಂಥದ್ದು. ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇಲ್ಲಿ ನಿಮಗೆ ಯಾವ ರೀತಿಯಾಗಿ ಅಲ್ಲಿ ಮಾಹಿತಿನ ಹಾಕಬೇಕು, ಆಧಾರ್ ಕಾರ್ಡು, ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಹಾಕಲಿಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ಓದ್ಕೊಂಬಿಟ್ಟು ನೀವು ಪರ್ಸ್ನಲ್ ಮಗುವಿನ ಬಗ್ಗೆ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಎಲ್ಲ ಡೀಟೇಲ್ಸ್ ಹಾಕ್ಬಿಟ್ಟು ಇಲ್ಲಿ ಕಂಟಿನ್ಯೂ ಅನ್ನೋದನ್ನು ಕ್ಲಿಕ್ಕನ್ನು ಮಾಡಬೇಕು. ಕಂಟಿನ್ಯೂ ಅನ್ನೋದನ್ನು ಕ್ಲಿಕ್ಕನ್ನು ಮಾಡಿದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ನೀವು ಪ್ರೆಗ್ನೆಂಟ್ ವುಮನನ್ನು ಆ್ಯಡ್ ಮಾಡಬೇಕು, ಲ್ಯಾಕ್ಟಿಕ್ ಮದರ್ ಆ್ಯಡ್ ಮಾಡಬೇಕು, ಅಡಲ್ಟ್ಸ್ ಆ್ಯಂಡ್ ಗರ್ಲ್ನ ಆ್ಯಡ್ ಮಾಡಬೇಕು, ಅಥವಾ children up to six years ಮಟ್ಟ ಆ್ಯಡ್ ಮಾಡಬೇಕು. ಯಾರನ್ನ ಆ್ಯಡ್ ಮಾಡಬೇಕು ಅದನ್ನು ನೀವಿಲ್ಲಿ ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಉದಾಹರಣೆಗೆ ನಾನು ಚಿಲ್ಡ್ರನ್ ತೊಗೊತಿದ್ದೀನಿ. ತೊಗೊಂಡಾದಮೇಲೆ ಕೆಳಗಡೆಗೆ ನೆಕ್ಸ್ಟ್ ಅಂತ ಇದೆ. ಆ ನೆಕ್ಸ್ಟ್ ಅನ್ನೋದನ್ನು ನಾವೇನು ಮಾಡಬೇಕು, ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ near A W C near me ಅಂತ ಇದೆ, ಅಂಗನವಾಡಿ ಹತ್ತಿರ ಇದ್ದೀವಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಂಗನವಾಡಿ ಹತ್ತಿರ ನನ್ನ ಮನೆ ಇದೆ ಅಂತಂದಾಗ ಇದನ್ನು I am at home ಅಂತ ಹೇಳಿದೆ, ಅದನ್ನು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಇಲ್ಲಿ ಬೈ ರೀಸನ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ಮಾಡಿದಾಗ ಇಲ್ಲಿ ಸ್ಟೇಟ್ ಯಾವುದು ಮಾಹಿತಿಯನ್ನು ಹಾಕುವಂಥದ್ದು, ಡಿಸ್ಟಿಕ್ ಹಾಕುವಂಥದ್ದು, block, village, select anganwadi centre ಅನ್ನುವಂಥ ಮಾಹಿತಿಯನ್ನು ಸಂಪೂರ್ಣವಾಗಿ ನಾವಿಲ್ಲಿ ಭರ್ತಿಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ನಗರ ಪ್ರದೇಶದಲ್ಲಿದ್ದವ್ರು ಮಾತ್ರ ಮಾಹಿತಿಯನ್ನು ಹಾಕಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಇಲ್ಲಿ ಸ್ಟೇಟು, ಡಿಸ್ಟಿಕ್ಕು, ತಾಲೂಕು ಹಾಕಿದ ಮೇಲೆ ವಾರ್ಡು, ವಿಲೇಜ್ ಅಂತ ಕ್ಲಿಕ್ ಮಾಡಿದಾಗ ಅಲ್ಲಿ ವಾರ್ಡ್ ಕೂಡ ಬರ್ತಾ ಹೋಗ್ತವೆ. ಹಾಗಾಗಿ ನಗರ ಪ್ರದೇಶದಲ್ಲಿ ವಾರ್ಡನ್ನು ಸೆಲೆಕ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದರ ನಿಯರ್ ಇರುವಂಥ ಅಂಗನವಾಡಿ ಸೆಂಟರ್ ನಿಮ್ಗೆ ಇಲ್ಲಿ ಏನಾಗುತ್ತೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಇದೆಲ್ಲ ಮಾಹಿತಿಯನ್ನು ಹಾಕಿದ ಮೇಲೆ ನಾವೇನಾಗುತ್ತೆ ನೆಕ್ಸ್ಟ್ ಅಂಥೇಳಿ ಕೊಡಬೇಕು. ಎಲ್ಲ ಮಾಹಿತಿಯನ್ನು ಹಾಕಿ ನೆಕ್ಸ್ಟ್ ಅಂಥೇಳಿ ಕೊಡಬೇಕಾಗುತ್ತೆ.
ಇಲ್ಲಿ ಮೊದಲನೇದಾಗಿ ಬೇಸಿಕ್ ಇನ್ಫಾರ್ಮೇಷನ್ ತುಂಬಬೇಕು. ಫೋಟೋನ ಅಪ್ಲೋಡ್ ಮಾಡಬೇಕು. ಅದು ಎರಡು ಎಮ್ ಬಿ ಅಷ್ಟು ಇರಬೇಕು, ಅದಕ್ಕಿಂತ ಹೆಚ್ಚಿಗೆ ಇರಬಾರ್ದು. ಫೋಟೋನ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟು ಚೈಲ್ಡ್ ಆಧಾರ್ ಇದೆಯಾ ಅಂತ ಕೇಳುತ್ತೆ. ಕಂಪಲ್ಸರಿಯಾಗಿ ಆಧಾರ್ ಇರಲೇಬೇಕಾಗುತ್ತೆ. ಇಲ್ಲದೆ ಹೋದ ಪಕ್ಷದಲ್ಲಿ ನೋ ಅಂಥೇಳಿ ಕೊಟ್ಟರೆ ಮದರು, ಫಾದರು, ಗಾರ್ಡಿಯನ್ ಯಾರ್ದಾದ್ರೂ ನಾವು ಇಲ್ಲಿ ಏನು ಮಾಡ್ಬೋದು, ಆಧಾರನ್ನು ಹಾಕ್ಬೋದು. ಮಗುವಿನಿದ್ರೆ ಓಕೆ, ಮಗುವಿನಿಲ್ಲದೆ ಹೋದ ಪಕ್ಷದಲ್ಲಿ ನೋ ಅಂತ ಕೊಟ್ಟರೆ ಮದರು, ಫಾದರ್, ಗಾರ್ಡಿಯನ್ ಯಾರ್ದಾದ್ರೂ ನಾವು ಕ್ಲಿಕ್ ಮಾಡಿಬಿಟ್ಟು ಮಾಹಿತಿಯನ್ನು ಹಾಕಬಹುದು. Name of the child, name of the name in the local language ಯಾವುದಿದೆ ಅದು, ಡೇಟ್ ಆಫ್ ಬರ್ತು, ಮೇಲಾ ಫಿಮೇಲಾ, ನೇಮ್ ಆಫ್ ಅ ಫಾದರು, ಇವೆಲ್ಲ ಮಾಹಿತಿನ ಹಾಕಿಬಿಟ್ಟು ನಾವು ನೆಕ್ಸ್ಟ್ ಅಂಥೇಳಿ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ತಾಯಿ ಅಂತ ಸೆಲೆಕ್ಟ್ ಮಾಡಿದ್ದೇವೆ ಆಧಾರ್, ಮಗುವಿಂದಿಲ್ಲ ತಾಯಿದಿದೆ ಅಂತೇಳಿ, ಹಾಗಾಗಿ ತಾಯಿಯ ಆಧಾರ್ ನಂಬರು, ನೆಕ್ಸ್ಟು ತಾಯಿಯ ಹೆಸರು ಹೇಗೆ ಆಧಾರ್ ಕಾರ್ಡ್ನಲ್ಲಿದೆ ಅದೇ ರೀತಿ ಡೇಟ್ ಆಫ್ ಬರ್ತ್ ಆಫ್ ಮದರ್ದು ಎಲ್ಲ ಮಾಹಿತಿನ ಹಾಕಿ ಮತ್ತೆ ನೆಕ್ಸ್ಟ್ ಅಂತ ಕೊಡಬೇಕು. ಈ ರೀತಿಯಾಗಿ ಮಾಹಿತಿನ ಕೇಳ್ಕೊಂಡು ಹೋದಾಗೆ ನೀವು ಸಂಪೂರ್ಣವಾಗಿ ಮುಂದೆ ಮಾಹಿತಿಯನ್ನು ಹಾಕಿ ಕೊನೆಗೆ ಎಲ್ಲ ಮಾಹಿತಿಯನ್ನು ಹಾಕಿಬಿಟ್ಟು ಸಬ್ಮಿಟ್ ಅಂತ ಕೊಟ್ಬಿಟ್ರೆ ಅದು ನಿಮ್ಮ ಮನೆಯ ಹತ್ತಿರದಲ್ಲಿರುವಂಥ ಅಂಗನವಾಡಿಯಲ್ಲಿ ಈ ಮಾಹಿತಿ ಎಲ್ಲ ಹೋಗಿ ಸೇವ್ ಆಗುತ್ತಾ. ಈ ರೀತಿಯಾಗಿ ನಾವು Citizen Beneficiary ಆ್ಯಡ್ ಮಾಡಬಹುದು. ಸರಳವಾಗಿದೆ, ಇದನ್ನು ಬೇಕಾದರೆ ಬಳಸ್ಕೋಬೋದು ಅಂತ ಹೇಳ್ತಾ ಇದಿಷ್ಟು ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೇನೆ. ಮುಂದೆ ಯಾಕಂದರೆ ಇಲ್ಲಿ ತಾಯಿ ಆಧಾರ್ ಬೇಕು, ನಂಬರ್ ಬೇಕು, ನೇಮ್ ಆಫ್ the mother, ಇವೆಲ್ಲ ವಿಷಯಗಳು ಬೇಕಾಗಿರೋದ್ರಿಂದ ಅಥೆಂಟಿಕೇಟೆಡ್ ಆಗಿ ಬೇಕಾಗುತ್ತೆ. ಹಾಗಾಗಿ ನಾನು ಮುಂದಿನ ವೀಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ. ನೀವು ಏನಾದರೂ ಸಮಸ್ಯೆ ಇದ್ದರೆ ಕಮೆಂಟ್ ಮಾಡಿ, ಅದಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ. ಎಲ್ಲರಿಗೂ ಈ ವಿಡಿಯೋವನ್ನು ನೋಡೋದಕ್ಕೆ ಧನ್ಯವಾದಗಳು.